ಬುಣ್ಗಂಡ ಮಗ ಮಾಡ್ಕ ಮಾಡಿ ಮದುವೆ ಮಾಡಿ ಪಾಪ ಎರಡು ಮೂರು ಮಕ್ಕಾಯ್ತು. ಮೂರು ಮಕ್ಕಾಯ್ತ್ಲೆ ಪಾಪ ಬಿಟ್ಬಿಟ್ಟ. ಹೆಂಡ್ತಿನಿ ಹೆಂಡ್ತಿನೇ ಬಿಟ್ಬಿಟ್ಟ ಅವ್ನ ಹೆಂಡ್ತಿ ಬಿಟ್ಬಿಡ ಗಂಟ ಪಾಪ ಇಲ್ಲೇ ಗೈಕೊಂಡು ಗೆತ್ಕೊಂಡಿದ್ದ. ಈಗ ನೆನ್ನ ಚಂದಾಗವನ ಇವತ್ತು ಹಂಗಾಗೋನಪ್ಪ.
ಎಸ್ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಜೋರಾಗಿ ಸಾಗಿದ್ದು, ಅಕ್ರಮ ಮದ್ಯ ಸೇವಿಸಿ ಮೂರನೇ ವ್ಯಕ್ತಿ ಬಲಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ನಂಜನಗೂಡು ತಾಲೂಕಿನ ಹೆಡಿಯಾಲ ಸಮೀಪದ ನಾಗನ್ಪುರ ಆದಿವಾಸಿ ಕಾಲೋನಿಯ ರತ್ನಮ್ಮ ಎಂಬಾಕೆಯ ಪತಿ ಐವತ್ನಾಲ್ಕು ವರ್ಷದ ರಾಜು ಮೃತ ವ್ಯಕ್ತಿಯಾಗಿದ್ದು, ತಡರಾತ್ರಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯ ಮನೆಯ ಮುಂಭಾಗದಲ್ಲಿಯೇ ಕಂಠ ಪೂರ್ತಿ ಕುಡಿದು ಸಾವನ್ನಪ್ಪಿದ್ದಾನೆ. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಹಿರೇಗೌಡನ ಹುಂಡಿ ಗ್ರಾಮದ ಚೆನ್ನಪ್ಪ ಹಾಗೂ ಬಳ್ಳೂರ ಹುಂಡಿ ಗ್ರಾಮದ ಮಹಾದೇವ ಎಂಬುವವರು ಅಕ್ರಮ ಮದ್ಯ ಸೇವಿಸಿ ಬಲಿಯಾಗಿದ್ದರು. ಇದೀಗ ಅಕ್ರಮ ಮದ್ಯ ಸೇವಿಸಿ ಮೂರನೇ ವ್ಯಕ್ತಿ ಬಲಿಯಾದಂತಾಗಿದೆ. ನಂಜನಗೂಡು ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಇಲ್ಲದಂತಾಗಿದ್ದು, ಅಬಕಾರಿ ಹಾಗೂ ಪೊಲೀಸ್ ಇಲಾಖೆಗಳು ಕಂಡರೂ ಕಾಣದಂತೆ ಇರುವುದಕ್ಕೆ ಇಂತಹ ಘಟನೆಗಳು ಸಾಕ್ಷಿಯಾಗಿವೆ. ಜನಪ್ರತಿನಿಧಿಗಳು ಮತ್ತು ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಗ್ರಾಮೀಣ ಪ್ರದೇಶದ ಪೆಟ್ಟಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಹೆಗ್ಗಿಲ್ಲದೆ ನಡೀತಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಯಾವಾಗ ಬ್ರೇಕ್ ಅನ್ನೋದನ್ನ ಕಾದು ನೋಡಬೇಕಿದೆ.
ಸರಿಯಾ? ಮತ್ತೆ ನೀ ಕ್ವಾಟ್ರ್ ಕುಡಿಬೇಕು, ಕುಡಿದಯ ಕುಡಿ. ಅಲ್ಲಿರೋ ಒಂದು ಅಂಗಡಿ ಕುಡ್ಕೊ ಬಂದಿರು ನಿನ್ ಮನೇಲಿ. ನಿನ್ ಕೇಳಕ್ ಬಂದ್ವ ನಾವು? ಅಣ್ಣ ಏನಾರ ಅಂದಿದ್ದಾನವ ನಾನು? ಹೇಳು ಮತ್ತೆ ನೀನೇ ತಪ್ಪರ್ ಹೋಗಿ ಮನೆದ ನೋಡು. ಬಾ ಕಿತ್ತಾಕ್ಬಿಡು ಮತ್ತೆ ಮನೆಯ. ನಿಮ್ಗೆ ಅತ್ತಾಗು ಸರಿ ಇತ್ತಾಗು ಸರಿ, ನಮ್ಗೆ ಹಂಗಾಗಲ್ಲ. ನಾವು ಒಂದೇ ದುಡ್ಡಲ್ಲಿ ಇರೋದು, ನಾವೆಲ್ಲ ಚೆನ್ನಾಗಿಲ್ಲ ಅಂತ ಅರ್ಸೋದು. ಮಾತಾಡ್ತಾನದೇನ ಕಣಿವ.
ಮಾಡ್ತಾರ ಹೆಂಗ್ ಮಾಡ್ತಾರ ಹಂಗ್ ಮಾಡ್ತಾರ ಅಂದ್ರೆ ನಾ ಮಾರ್ಲೆ ಮಾಡ್ತೀನಿ, ಅದು ಯಾರು ಮಾಡ್ತಾರ ಮಾಡ್ಲಿ ಅಂತಾಳ. ಇಲ್ಲೊಬ್ಬ ಅವಳ ಶಿಲ್ಪ ಅಂತ, ಶಿಲ್ಪ ಅವ ಇಬ್ರು ಸೇರ್ಕೊಂಡು ಇಲ್ಲಿ ಮಾರೋದು.
ಹ್ಮ್.
ಅಯ್ಯೋ, ಇರು ಮಾಡ್ತೀನಿ, ಅದು ಯಾವನ ಏನ್ ಮಾಡ್ದಾನ ಅಂತಾಳ ಅಲ್ಲಿ.
ಬಾ ಭೂಮಿ ಮುದಿಕ.
ಕೇಳಲ್ಲ ಇವ್ರಿಬ್ರು ಕೇಳಲ್ಲ. ಈಗಪ್ಪ ಬಳ್ಳೂರುಂಡಿಲಿ ಮಾಧವ ಸತನ ಯಾರ ಹೇಳು, ಅದೇ ಅವನಳಿಯ ಅವ ಸತ್ತೈತ್ಲೆ ಊರ್ಲಿ ಕಟ್ ಕೊಟ್ಬಿಟ್ಟು ಅಲ್ಲೂ ಮಾರಲ್ಲ, ಬಳ್ಳೂರುಂಡಿಲು ಮಾರಲ್ಲ, ನಾಣಪುರದಲ್ಲೂ ಮಾರಲ್ಲ, ಮಾಧವ ನಗರಲ್ಲೂ ಮಾರಲ್ಲ, ಹಿಮೀರಗೌಡ ನುಡಿಲು ಮಾರಲ್ಲ. ಇಲ್ಲ ಯಾಕಪ್ಪ ಈ ತರ ಮಾಡಿರು? ಗಂಡಸ್ಗಳು ಬಿಟ್ಟು ಬಿಟ್ರು, ಯಮಕ ಮಾರ್ತಾ ಇರೋದು ಇಬ್ರು.
ಬುಣ್ಗಂಡ ಮಗ ಮಾಡ್ಕ ಮಾಡಿ ಮದುವೆ ಮಾಡಿ ಪಾಪ ಎರಡು ಮೂರು ಮಕ್ಕ ಆಯ್ತು.
ಹ್ಮ್.
ಮೂರು ಮಕ್ಕ ಆಯ್ತ್ಲೆ ಪಾಪ ಬಿಟ್ಬಿಟ್ಟ ಹೆಂಡ್ತಿನಿ ಹೆಂಡ್ತಿನೇ ಬಿಟ್ಬಿಟ್ಟ ಅವ್ನ ಹೆಂಡ್ತಿ ಬಿಟ್ಬಿಡ ಗಂಟ ಪಾಪ ಇಲ್ಲೇ ಗೈಕೊಂಡು ಗೆತ್ಕೊಂಡಿದ್ದ. ಈಗ ನೆನ್ನ ಚಂದಾಗವನ ಇವತ್ತು ಹಂಗಾಗೋನಪ್ಪ.
ಹ್ಮ್.
ಹ್ಮ್ ಅಷ್ಟೀಯ. ಇವರಿಬ್ರು ಮಾತ್ರ ಏನೇ ಮಾಡಿದ್ರು ಮಾರೋದು ನಿಲ್ಸೋದೇ ಇಲ್ವಂತ.
ಹ್ಮ್.
ಅದೆಷ್ಟು ಹಣ ಮಡಗಿದರು, ಎಷ್ಟು ಹಣ ಮಡಗಿದಾರೆ ಹೇಳು? ಅವ್ರ ಮನ ಇದು ವಾಸಮನ. ಅಲ್ಲಿ ಜನ ಕಮ್ಮಿ ಆದ್ರೆ ಇಲ್ಲಿ ತಂದು ಮಡಿಕೊಳ್ಳೋದು, ಇಲ್ಲಿ ಅಲ್ಲಿ ಜಾಸ್ತಿ ಬಂದ್ರೆ ಅಲ್ಲಿ ತಕೊಂಡ್ ಮಡಿಕೊಳ್ಳೋದು. ಇಲ್ದಾರ ತಕ್ಕ ಹೋಗಿ ಒಂದ್ ತಟ್ಲಾರ ಮಡಗ್ಬಿಡೋದು. ಮೂರ್ ದಿನ ನೋಡಿ ನಾನು ಮೂರ್ ಕೇಸ್ ಇದ್ದದನ್ನ ಒಂದ್ ತಟ್ಲಿದ್ದ ಆತ ಗಲಾಟೆ ಎಲ್ಲ ಕಮ್ಮಿ ಆಯ್ತು ಅಂದ್ರೆ ತಕೊಂಬಂದು ಇಲ್ಲಿ ಊರೊಳಗೆ ಮಡಿಕೊಳ್ಳೋದು.
ಬಿಡು ಅದು.